ಪಂಡ ಯಾನ್ ಆಲ್ರೆಡಿ ಒಂದು ಆನ್ಲೈನ್ ಆರ್ಡರ್ ಮಂತದೆ ಒಂಜಿ. ಗೈಸ್, ಉಂದು ಯಾನ್ ವಿಟ್ಲ ಜಾತ್ರೆ ಬಂದೀನಿ. ಗೈಸ್, ಇತ್ತೆ ಅಣ್ಣೆ ಬರ್ಗರ್ ಕನತಿ, ಅಂಚ ಬರ್ಗರ್ ತಿನ್ನೊಂದುಲ್ಲ ಯಾನ್. ತೂವೊಲಿ ನಿಕ್ಲು. ಮಸ್ತ್ ಇಷ್ಟ ಆಂಡ ಡ್ರೆಸ್. ಆ ಡ್ರೆಸ್ ನಾನು ಜಾಸ್ತಿ ಯೂಸೇ ಮನ್ಪುಜಿ, ದೆತ್ತೀಪೆ ಅಂಚ. Hi guys, good morning, welcome back to my new vlog. ಇನ್ನಿತ vlog ದಾದ ಸ್ಪೆಷಲ್ ಪಂಡ, ಸ್ಪೆಷಲ್ ದಾಲೆಜ್ಜಿ, ಕ್ಯಾಶುವಲ್ ಆದ್ ಯಾನ್ ನಾರ್ಮಲ್ ವ್ಲಾಗ್ ಮಂತೀನಿ ಏಪಲ ಮನ್ಪುಲಕನೆ. ಆ್ಯಕ್ಚುಲಿ ಎಂಡ ಮಸ್ತ್ ಜನ ಕೇಂದಿತ್ತಾರೆ ಇರ್ನ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಮನ್ಪುಲೇಂದ್. ಮಸ್ತ್ ದಿನ ದಿಂಚ ಪನೊಂದಿತ್ತೇರು ಒಂಜಿ ರಡ್ಡ್ ಮೂಜಿ ಜನ. ಆಂಡ ಎಂಕ್ ಮನ್ಪೆರೆನೇ ಬಚ್ಚುಂಡು. ದಾಯೆ ಪಂಡ ಸಂಡೆ ಒಂಜಿ ದಿನ ರಜೆ ಇಪ್ಪುಂಡ ತಾನಿ ಆ ಡ್ರೆಸ್ಸನ್ ಪೂರ ಒರ ಗೋಡ್ರೇಜ್ ಇರ್ದು ದೆತ್ತದು ಪಿರೈನ್ ತೋಜ್ಪದು ಪಿರೈನ್ ಮಡ್ಚಿ ದೀಪುನ ಬೇಲೆ ಎಂಕ್ ಆವಂದೆ ಓ ಕಿರಿಕಿರಿ ಆಪುಂಡು. ಅಂಚಾದ್ ಮನ್ಪೊಡುಂದು ಉಲ್ಲೆ ಮಾತ್ರ ಯಾನ್ ಏಪ ಮನ್ಪುನಿಂದ್ ಗೊತ್ತಾವೊಂದಿಜ್ಜಿ. ತುಕ ಯಾನ್ ನನ ದಾದ ಮನ್ಪೆ ಪಂಡ, ಯಾನ್ ಆಲ್ರೆಡಿ ಒಂದು ಆನ್ಲೈನ್ ಆರ್ಡರ್ ಮಂತದೆ ಒಂಜಿ ರಡ್ಡ್ ಡ್ರೆಸ್. ಅವು ಬತ್ತಿನ ಕೂಡಲೇ ಯಾನ್ ನಿಕ್ಲೆಗ್ ವ್ಲಾಗ್ಡ್ ಯಾನ್ ವ್ಲಾಗ್ ಮನ್ಪುನಗ ತೋಜ್ಪವೆ. ಅಂಚ ಮನ್ಪೆ ನನ. ಡ್ರೆಸ್ ಕಲೆಕ್ಷನ್ದ ವ್ಲಾಗ್ ಏನು ಮನ್ಪೆರೆ ಎಂಕ್ ಉದಾಸೀನ ಆಪುಂಡು. ಯಾನ್ ಮಸ್ತ್ ಲೇಜಿ, ಅಂಚಾದ್ ಎಂಕ್ ಉದಾಸೀನ ಆಪುಂಡು. ತೂಕ, ಟೈಮ್ ಇಪ್ಪುನಾಗ ಮನ್ಪೆ. ಐಕ್ ಒಂಜಿ ಏರೆಲ್ಲ ಜನಲ ಬೋಡಾಪುಂಡು ವೀಡಿಯೋ ಮನ್ಪೆರೆ. ಉಂದು ಎಂಡ ಸೆಲ್ಫಿ ಸ್ಟಿಕ್ ಇಜ್ಜಿ, ಟ್ರೈಪಾಡ್ ದಾಲ ಇಜ್ಜಿ. ವ್ಲಾಗ್ ಒಂದು ವೀಡಿಯೋ ಮನ್ಪೊಲಿ ಪಂಡ ಯಾನ್ ಕೈಟ್ ಇಂಚ ಪತ್ತದೇ ವ್ಲಾಗ್ ಮನ್ಪುನಿ. ಅಂಚಾದ್ ಟ್ರೈಪಾಡ್ ಮಾತ ಇತ್ತುಂಡ ಎಡ್ಡೆ ಆಪುಂಡು, ಇಜ್ಜಿಂಡ ಸ್ಟ್ಯಾಂಡ್ ದಾದಾಂಡಲ ಇತ್ತುಂಡ ಎಡ್ಡೆ ಆಪುಂಡು. ಏರಾಂಡ್ಲ ಬೊಕ್ಕಲ ಏರಾಂಡ್ಲ ವ್ಲಾಗ್ ಮುಂಚ ವೀಡಿಯೋ ಶೂಟ್ ಮನ್ಪೆರೆ ಇತ್ತುಂಡ ಮಸ್ತ್ ಈಸಿ ಆಪುಂಡು. ಅಂಚ ತ್ರಿಷನಕ್ಲೆ ಏರಾಂಡ್ಲ ಬನ್ನಗ ಮಾತ ಯಾನ್ ಡ್ರೆಸ್ ಕಲೆಕ್ಷನ್ದ ವ್ಲಾಗ್ ಮನ್ಪುವೆ. ಬೊಕ್ಕ ಆನ್ಲೈನ್ ಬತ್ತಿನ ಏನು ಅಪ್ಪಗ ಅಪ್ಪಗನೆ ಯಾನ್ ತೋಜ್ಪಾವೆ ವ್ಲಾಗ್ಡ್ ದಾದ ಆರ್ಡರ್ ಮಂತ್ದೆ ಅಂದ್. ಅಂಚ ಮನ್ಪೆ ನನ. ಬೊಕ್ಕ ವಿಟ್ಲ ಜಾತ್ರೆದ ದಾದ ಮಾತ ದೊತ್ತೊಂದೆ ಐನ್ ವ್ಲಾಗ್ಡ್ ಪಾಡುವೆ ಪಂದಿತ್ತೆ, ಪಾತಿಜಿ ಅವುಲ. ದಾಲೇಜ್ ಒಂಜಿ ರಡ್ಡ್ ಮೂಜಿ ಬಗೆ ದೊತ್ತೊಂದೆ ಆತೆ. ಐನ್ ತೋಜ್ಪವೆ ಆಂಡ ಈ ವ್ಲಾಗ್ಡೆ ತೋಜ್ಪವೆ ದಾದ ಮಾತ ದೊತ್ತೊಂದೆ ಅಂದ್. ಬೊಕ್ಕ ದಾದ ಪಂಡ, ಇತ್ತಿತ್ತೆ ಎಂಕ್ ಮಸ್ತ್ ಜನ ಸಬ್ಸ್ಕ್ರೈಬರ್ಸ್ ತಿಕ್ಕೊಂದುಲ್ಲಾರ್. ಪೋಯಿನಲ್ಪ ಮಾತ ಚೂರು ಚೂರು ಜನ ಎನನ್ ರೆಕಾಗ್ನೈಸ್ ಮನ್ಪುವಾರ್, ರಕ್ಷಾತೆ ಇಂದ್. ಕೆಲವೆರ್ ಕೇನುವೆರ್, ಕೆಲವರು ದೂರರ್ದ್ ತೆಲಿಪೆರ್, ಅತ್ತು ದಾದನ ಗುಸು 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 ಪಾತೆರುವೆರ್, ಅಂಚ ಮಾತ ಮನ್ಪುವೆರ್. ಯಾನ್ ಅಬ್ಸರ್ವ್ ಮಂತುದೆ ಸುಮಾರು ಜನನ್ ಅಂಚ. ಬೊಕ್ಕ ಮುರಣಿ ಮಸ್ತ್ ಜನ ಪಂಡರ್ ವಿಟ್ಲ ಜಾತ್ರೆಗ್ ಬಲೆ, ತೇರ್ದಾನಿ ಬಲೆ ಇಂದ್. ಎಂಕ್ ಬರ್ರೆ ಆಯ್ಜಿ ಗೈಸ್. ಡ್ಯೂಟಿ ಆದ್ ಬನ್ನಗ ಬೊಕ್ಕ ಎನ್ನ ಮೆಗ್ದಿಲ ಡ್ಯೂಟಿ ಆದ್ ಬನ್ನಗ ಲೇಟ್ ಆಪುಂಡು. ಅಂಚಾದ್ ಎಂಕ್ಲೆಗ್ ಬರ್ರೆ ಆಯ್ಜಿ. ಬರ್ಕ ಬರ್ಕ ಅಂದ್ ಎನ್ನಿಯೆ, ಆಸೆ ಮಸ್ತ್ ಇತ್ತುಂಡು, ವರ್ಷಲ ತಪ್ಪವುಜತ. ಅಂಚ ಈ ವರ್ಷ ತೇರಿಗೆ ಬರ್ರೆ ಆಯ್ಜಿ. ಐಕ್ ದುಂಬು ಸಂಡೆ ದಾನಿ ಯಾನ್ ಬತ್ತಿತ್ತೆ. ಅಂಚ ಮತ್ತ ಈ ಸತಿ ತೇರ್ ಮಿಸ್ ಮಂತೆ. ಬೊಕ್ಕದಾದ ಗಾಯ್ಸ್, ಗೈಸ್, ಇತ್ತೆ ದಾರೆಪುಳಿತ ಸೀಸನ್. ಫುಲ್ ಮರಟ್ ಫುಲ್ ದಾರೆಪುಳಿ ಉಂಡು. ಅವ್ಲು ನಿಕ್ಲೆಗ್ ಮಂಜಲ್ ತೋಜೊಂದಿಪ್ಪು, ಫುಲ್ ಯೆಲ್ಲೋ ಯೆಲ್ಲೋ ಆತುಂಡು. ಅವು ಪೂರ ಪರಂದುದು ಹಾಳಾಯೆರೆ ಆತುಂಡು. ಬೊಕ ಕಾಯಿಲ ಉಂಡು ಸುಮಾರು ಮರತ ಫುಲ್ ದಾ ಉಂದು ದಾರೆಪುಳಿಯೇ ಜಿಂಜಿದುಂಡು. ಎಂಕಲ್ನ ಇಲ್ಲಲ್ ಏರ್ಲ ತಿನ್ಪುಜ ಎಂಕುಲು. ಬೊಕ ಎಂಕ್ ಇಷ್ಟಲ ಇಜ್ಜಿ, ಅಂಚಾದ್ ಏರ್ಲ ತಿನ್ಪುನಲ ಇಜ್ಜ. ಐನ್ ತೆಮ್ಮಗ್ ಕಫಕ್ ಮಾತ ಬಾರಿ ಎಡ್ಡೆ ಪನ್ಪೆರ್. ಬೊಕ ಉಪ್ಪುಡು ಪಾರ್ದ್ ದೀಂಡ ವನಸ್ ಮನ್ಪುನಗ ತಿಂಡ್ರೆ ಎಡ್ಡೆ ಆಪುಂಡು ಪನ್ಪೆರ್. ಆಂಡ ಯಾನಂತೂ ತಿನ್ಪುಜಿ, ಎಂಕ್ ಇಷ್ಟನೇ ಇಜ್ಜಿ. ಅಂಚಾದ್ ಮಾತ ಹಾಳಾದ್ ಪೋವೊಂದುಂಡು. ಉಂದು ಮರ ಎಂಕಲ್ನ ಇಲ್ಲಲ್ ಮಸ್ತ್ ವರ್ಷದಿಂಚ ಉಂಡು.
ಐಟ್ಲಾ ಆಪುಂಡು ಅತ್ತೆ ಅಂಡೆರ್ ಐಟ್ ಪುಳು ಐಟ್ ಈರ ಮೀನ್ ದೆಪ್ಪೊಚಿ.
ಗೈಸ್, ಉಂದು ಯಾನ್ ವಿಟ್ಲ ಜಾತ್ರೆಡ್ ದೆತೊಂದಿನಿ. ಉಂದು ಬಾಕ್ಸ್ ಲ ಅಲ್ಪರ್ದೆ ದೆತೊಂದಿ. ಉಂದೊಂಜಿ ಬಾಕ್ಸ್ ಉಂದು ದಾದಾಂಡಲ ಪಾಡ ಪಾಡರೆ ಮಾತ ಬೋಡಾಪುಂಡು ಸ್ಟೋರ್ ಮಂತ್ ದೀಯೆರೆ ಎಂಕ್ ಕೆಬಿತ ಅತ್ತುಂಡ ಕ್ಲಿಪ್ಸ್ ಮಾತ ಐಕ್ ದೆತೊಂದಿನಿ ಯಾನ್. ನೆಕ್ಕ್ ನೆರ್ದ್ ಎಲ್ಯಲ ಇತ್ತುಂಡು, ಎಂಕ್ ಮಲ್ಲ ಬೋಡುಂದಾಂಡ ಐಕ್ ಮಲ್ಲನೆ ದೆತೊಂದೆ. ಉಂದೊಂಜಿ ದೆತೊಂದೆ ಬೋ, ಉಂದು ಎಂಕ್ ಮಸ್ತ್ ಇಷ್ಟ. ಉಂದೊಂಜಿ ಬೋ ದೆತೊಂದೆ. ಉಂದು ರೇಡಿಯಂಟ್ ಕಲರ್ ತೂವೊಲಿ ನಿಕ್ಲೆಗ್ ದೊಂಬುಗು ಬೇತೆ ಬೇತೆ ಕಲರ್ಸ್ ಆಪುಂಡು. ಉಂದೊಂಜಿ ದೆತೊಂದೆ. ಎಂಕ್ ವೈಟ್ ದ ಬೋಡಿತ್ತುಂಡು ಆಕ್ಚುಲಿ, ವೈಟ್ ತಿಕ್ಕಿಜಿ. ಉಂದು ಒಂಥರ ವೈಟ್ ಬ್ಲೂ ಮಾತ ಮಿಕ್ಸರ್ ಆದ್ ಉಂದುಲ ಇಷ್ಟ ಆಂಡ್. ಬೊಕ ಉಂದೆನೆ ದೆತೊಂಡೆ ಯಾನ್. ತೂವೊಲಿ. ತೂಲೆ, ಇತ್ತೆ ಗ್ರೀನ್ ಕಲರ್ ತೋಜುಂಡು, ಎಕಡ್ ಬ್ಲೂ ತೋಜೊಂದಿತ್ತುಂಡು. ತೂಲೆ ಇಂಚ ರೇಡಿಯಂಟ್ ಕಲರ್ ಉಂದು. ಅಂಚ ಉಂದೊಂಜಿ ಬೊಕ್ಕ ಉಂದೊಂಜಿ ಯಾನ್ ಮಸ್ತ್ ಲೈಕ್ ಆದ್ ದೆತೊಂದಿನಿ. ಎಂಕ್ ಜುಮ್ಕಿ ಪಂಡ ಮಸ್ತ್ ಇಷ್ಟ. ಏತ್ ಜುಮ್ಕಿ ದೆತೊಂಡಲ ಯಾರುಜಿ ಎಂಕ್. ಫುಲ್ ಸ್ಟೋನ್ ವರ್ಕ್ ಉಂದು ಮಲ್ಲ ಉಂಡು ತೂಯೆರೆ. ಫೋಟೋಟು ಅತ್ತ್ ವೀಡಿಯೋಡು ಎಲ್ಯ ಬರ್ಪುಂಡ ದಾದನ ಗೊತ್ತುಜಿ, ಆಂಡ ಮಸ್ತ್ ಮಲ್ಲ ಉಂಡು ಜುಮ್ಕಿ. ಎಂಕ್ ಮಲ್ಲ ಜುಮ್ಕಿ ಬೋಡಿತ್ತುಂಡಲ ಐಕೆ ಯಾನ್ ದೆತೊಂದಿನಿ. ಅವ್ಲ ಸಿಲ್ವರ್ ಕಲರ್. ಈ ಎತ್ನಿಕ್ ವೇರ್ಸ್ಗ್ ಬೊಕ ನಮ್ಮ ಸಲ್ವಾರ್ ಸೆಟ್ಗ್, ಟ್ರೆಡಿಷನಲ್ ಡ್ರೆಸ್ಗ್ ಒಯ್ಕಲ ಮ್ಯಾಚ್ ಆಪುಂಡು ಮಸ್ತ್. ಟೆಂಪಲ್ಸ್ ಮಾತ ಪೋನಗ ಪಾಡ್ಂಡ ಶೋಕ್ ತೋಜುಂಡು. ಒವ್ವಾಂಡಲ ಫಂಕ್ಷನ್ ಗ್ಲ ಪೂರ ಪಾಡೊಲಿ, ಮಸ್ತ್ ಶೋಕ್ ತೋಜುಂಡು. ಎಂಚ ಉಂಡು ಕಮೆಂಟ್ ಮನ್ಪುಲೆ. ಇಂಚಿತ್ತಿನ ಒಂಜಿ ಎಂಡ ಉಂಡು ಆಲ್ರೆಡಿ. ಆಂಡ ಒಂಚ ಸ್ಟೋನ್ ಮಾತ್ರ ಕಲರ್ ಆಪುಜಿ. Stone white, full white stone, ಬೊಕ ಡಿಸೈನ್ ಚೂರು ಚೇಂಜ್. ಅಂಚ ಉಂದು ಎಂಕ್ ಮಸ್ತ್ ಇಷ್ಟ ಆಂಡ ಐಕ್ ಯಾನ್ ಉಂದೆನ್ ದೆತೊನ್ನಿ. ನೆಕ್ಸ್ಟ್ ಉಂದೊಂಜಿ ಕ್ಲಿಪ್. ಕ್ಲಿಪ್ ದಾನೆ ಒಂಜಿ ದೆತೊಂದಿನಿ ಪಂಡ ಎಂಕಲ್ಡ ಮಸ್ತ್ ಕ್ಲಿಪ್ ಉಂಡು. ಇಂಚಿತ್ತಿನ ಒಂಜಿ ಡಬ್ಬನೆ ಉಂಡು. ಐಕ್ ಪೊಕ್ಕಡೆ ದಾಯೆಗ್ ಪಂಡುದು ಉಂದೊಂಜಿ ಇಷ್ಟ ಆಂಡ್ ಕ್ಯೂಟ್ ಆದ್. ಸರಿ ತೋಜುಂಡು ಇಜ್ಜ ಗೊತ್ತುಜಿ ಎಂಕ್. ಉಂದೊಂಜಿ ಕ್ಯೂಟ್ ಆದ್ ಉಂಡತ ಮಸ್ತ್ ಫ್ಲವರ್ ಟೈಪ್. ಐಕ್ ಯಾನ್ ಈ ಕ್ಲಿಪ್ ಒಂಜಿ ದೆತೊನ್ನಿ. ಇಂಚ ಶೋಕ್ ತೋಜುಂಡು ಉಂದುಲ. ಪೂರ ರೇಡಿಯಂಟ್ ಕಲರ್ ದೆತೊಂದೆ ನಾನ್ ಯಾನ್ ಇತ್ತೆನೆ ತೂಪುನಿ ಪೂರ. ಈ ಜುಮ್ಕಿದ ಸ್ಟೋನ್ ಅಂಚನೆ ರೇಡಿಯಂಟ್, ಉಂದುಲ ರೇಡಿಯಂಟ್, ಉಂದುಲ ಒಂಥರ ರೇಡಿಯಂಟ್. ತೂಲೆ, ಕಲರ್ ಚೇಂಜ್ ಆಪುಂಡು ಅಂಚ. ಬೊಕ ಉಂದೊಂಜಿ ಕ್ಲಿಪ್, ಉಂದೊಂಜಿ ಕ್ಲಿಪ್ ದೆತೊಂದೆ. ಉಂದು ತ್ರಿಷಾಗ್ ದೆತೊಂದಿನಿ ಆಕ್ಚುಲಿ, ಅಲೆಗ್ ಕೊರೊಡಾತ್ರೆ. ಉಂದೊಂಜಿ ಅಂಚ. ಬೊಕ್ಕ ಆಂಡ್ ಗೈಸ್, ಈತೆ ಈತೆ ದೆತೊಂದಿನಿ ಯಾನ್. ಬೊಕ್ಕ ಚಪ್ಪಲಿ ಮಾತ ತೂಯೆರೆ ಪೋದಿತ್ತೆ, ಎಂಕ್ ಇಷ್ಟ ಆಯಿಜಿ. ಬೊಕ್ಕ ಒಂಜಿ ಕಡೆಟ್ ಇಷ್ಟ ಆಂಡ್, ಅಲ್ಪ ರಶ್ ಇತ್ತುಂಡು, ಅಂಚ ದೆತೊಂದಿಜಿ. ಬೊಕ್ಕ ಕುರ್ತೀಸ್ ಮಾತ ಇತ್ತುಂಡು, ಅವ್ಲ ಅಂಚನೆ ಎಂಕ್ ಇಷ್ಟ ಆಯಿನೇಟ್ ಎಂಕ್ ಸೈಜ್ ಇಜ್ಜಾಂಡ್. ಬೊಕ್ಕ ಮಲ್ಲ ಸೈಜ್ ಇತ್ತಿನಿ, ಅವು ಆಲ್ಟ್ರೇಷನ್ ಮಂತ್ಂಡಲ ಒಂಥರ ತೋಜುಂಡು. ಐಕ್ ಬೋಡಾದ್ ಯಾನ್ ದೆತೊಂದಿಜಿ. ತೂಲೆ, ಈತ್ ಬಗ್ಗೆ ದೆತೊಂದಿನಿ ಯಾನ್, ಈತೇ ಚೂರು ರಡ್ಡ್ ಮೂಜಿ ಐಟಮ್. ಗೈಸ್, ಇತ್ತೆ ಅಣ್ಣೆ ಬರ್ಗರ್ ಕನತಿ, ಅಂಚ ಬರ್ಗರ್ ತಿನ್ನೊಂದುಲ್ಲೆ ಯಾನ್. ತೂವೊಲಿ ನಿಕ್ಲೆಗ್. ಒಂತೆ ತಿಂದುದಾಂಡ್, ವೆಜ್ ಬರ್ಗರ್ ಉಂದು, ಅಂಚ ತಿನ್ನೊಂದುಲ್ಲೆ. ಉಂದೆನ್ ತಿಂದುದು ಬೊಕ್ಕ ಯಾನ್ ನಿಕ್ಲೆಗ್ ಡ್ರೆಸ್ ಕಲೆಕ್ಷನ್ ದ ವ್ಲಾಗ್ ಮನ್ಪುವೆ ಗೈಸ್. ಎಂಕ್ ಮನಸ್ಸಾಯಿಜಿ, ಪಾಪ ನಿಕಲ್ಗೆ ಏನೊಂದಿತ್ತರ ಐಕ್ ಎಂಡ ಇಪ್ಪುನ ಒಂಜಿ ರಡ್ಡ್ ಮೂಜಿ ಎತ್ನಿಕ್ ವೇರ್ಸ್ ತೋಜ್ಪಾದಂದುಲ್ಲೆ. ತುಕ ಉಂದೆನ್ ತಿಂದುದಾವಡ್ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮನ್ಪುವೆ. ಗೈಸ್, ಇತ್ತೆ ಬರ್ಗರ್ ತಿಂದುದಾಂಡ್. ಇತ್ತೆ ದಾದ ಪಂಡ ಎಂಕ್ ಎಂಡ ಇಪ್ಪುನ ಟ್ರೆಡಿಷನಲ್ ಡ್ರೆಸ್ ಎಂಕ್ ಒವು ಮಸ್ತ್ ಫೇವ್ರೇಟ್ ಉಂಡು, ಒಂಜಿ ರಡ್ಡ್ ಮೂಜಿ ಡ್ರೆಸ್ ಯಾನ್ ಐನ್ ತೋಜ್ಪಾವೆ ನಿಕ್ಲೆಗ್. ಎನ್ನ ಮೋಸ್ಟ್ ಫೇವ್ರೇಟ್ ಡ್ರೆಸ್. ಯಾನ್ ಐನ್ ಯೂಸ್ ಮಂತುಂದಿಲ್ಲ ಕಮ್ಮಿ ಇಂದ್ ಎನ್ನುವೆ, ದಾಯೆ ಪಂಡ ಎಂಕ್ ಮನಸ್ ಬರ್ಪುಜಿ ಐನ್ ಯೂಸ್ ಮನ್ಪೆರೆ. ಅಂಚ ಎಂಕ್ ಒವು ಇಷ್ಟ ಐನ್ ಯಾನ್ ಯೂಸ್ ಮಂತುಂದಿಲ್ಲ ಕಮ್ಮಿ ಆದಿಪ್ಪುಂಡು. ದಾಯೆ ಪಂಡ ಎಂಕ್ ಇಷ್ಟ ಆಯಿನ ಡ್ರೆಸ್ ಯಾನ್ ಮಸ್ತ್ ಯೂಸೇ ಮನ್ಪುಜಿ. ಅವು ಒಂಜಿ ಎನ್ನ ದುಂಬುರ್ದಿಂಚಲ ಬತ್ತಿನ ಉಂದು ದಾದಂದ್ ಗೊತ್ತುಜ್ಜಿ. ಅವು ಎಂಕ್ ಮಸ್ತ್ ಇಷ್ಟ ಆಂಡ ಡ್ರೆಸ್. ಆ ಡ್ರೆಸ್ ಯಾನ್ ಜಾಸ್ತಿ ಯೂಸೇ ಮನ್ಪುಜಿ, ದೆತ್ತೀಪೆ ಅಂಚನೆ. ನೆಕ್ಸ್ಟ್ ಪಾಡ್ಗ ದಾದಲ್ಲ ಫಂಕ್ಷನ್ ಬತ್ತನ ಪಾಡ್ಗ, ಫಂಕ್ಷನ್ ಬತ್ತನ ಪಾಡ್ಗ ಅಂದ್. ಒವು ಫಂಕ್ಷನ್ ಬತ್ತನ ಪಾಡುಜಿ ಮಾತ್ರ. ಅಂಚ ಅಂಚಿತ್ತಿನ ಒಂಜಿ ರಡ್ಡ್ ಮೂಜಿ ಡ್ರೆಸ್ ಯಾನ್ ಇತ್ತೆ ತೋಜ್ಪಾವೊಂದುಲ್ಲೆ ನಿಕ್ಲೆಗ್. ಗೈಸ್, ಇತ್ತೆ ಯಾನ್ ಫಸ್ಟ್ ಡ್ರೆಸ್ಸು ಒಂದು ತೋಜ್ಪಾವೊಂದುಲ್ಲೆ. ಒಂದು ಆ್ಯಕ್ಚುಲಿ ಎನ್ನ ಬರ್ಡೇಗ್ ಯಾನ್ ಸ್ಟಿಚ್ ಮನ್ಪದ್ನ ಡ್ರೆಸ್. ಉಂದೆನ್ ಯಾನ್ ತೋಜ್ಪಾವೆ ನಿಕ್ಲೆಗ್. ತೂಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು ಎನ್ನುವೆ. ಫಸ್ಟ್ ಡ್ರೆಸ್. ಓಕೆ, ಸ್ಟಾರ್ಟ್ ಮನ್ಪುಗ ನಮ್ಮ ವೀಡಿಯೋ. ತೂವೊಲಿ, ಒಂದು ಉಂದು ಡ್ರೆಸ್ ಯಾನ್ ಸ್ಟಿಚ್ ಮನ್ಪದಿನಿ, ಪೀಸ್ ದೆತ್ತದು. ಎಂಚ ಉಂಡು ಒಂದು ಕಮೆಂಟ್ ಮಂತ್ ಪನ್ಲೆ. ಎಂಚ ಪೊಲ್ಲದೆ ಅಂತ ತೋಜವೆ, ತೂಲೆ. ಬಾಟಮ್ಡ್ ಇಂಚ ಬರ್ಪುಂಡು, ಈ ಲೇಸ್ ವರ್ಕ್ ಬರ್ಪುಂಡು ಇಂಚ ಬಾಟಮ್ಡ್. ಬೊಕ ಮೆಟೀರಿಯಲ್ ಒಂಥರ ಆರ್ಗೆನ್ಸಾ ಮೆಟೀರಿಯಲ್ ಪನ್ಪೆರತ್ತ, ಒಂಥರ ಟಿಶ್ಯೂ ಟೈಪ್, ಆ ಟೈಪ್ ಮೆಟೀರಿಯಲ್. ಹ್ಯಾಂಡ್ ಯಾನ್ ಇಂಚ ಇಂಚ ಎಲ್ಯಡ್ ಪಫ್ ಬರ್ತದೆ ಇಂಚ, ಒಂಜಿ ಸಿಂಗಲ್ ಪಫ್ ಇದನ್ನ ಒಂಜಿ ರಡ್ಡ್ ಮೂಜಿ ಲೇಯರ್ ಕೊರ್ತೆರ್ ನೆಟ್. ಅಂಚ ಸ್ಲೀವ್ ಇಂಚ ಪೊಲ್ಲದೆ, ಮುಲ್ಪ ಪ್ಲೇನ್, ಬ್ಯಾಕ್ ಇಂಚ ರೌಂಡ್ ಜಿಪ್. ತೂವೊಲಿ, ಡಿಸೈನ್ ಏತ್ ಶೋಕುಂಡು ತೂವೊಲಿ. ಎಂಕ್ ಮಸ್ತ್ ಇಷ್ಟ ಇಂಚಿತ್ತಿನ ಪೂರ ಮೆಟೀರಿಯಲ್ಸ್. ಅಂಚ ಉಂದೆನ್ ಯಾನ್ ಜಾಸ್ತಿ ಯೂಸ್ ಮಂತಿಜಿ ಗೈಸ್. ಉಂದು ಎನ್ನ ಬರ್ಡೇಗ್ ಬೊಕ ಒರ ಏಪನ ಪಾರ್ದೆ ಆತೆ. ಉಂದು ಶಾಲ್ ನೆತ್ತ. ಉಂದು ಒಂಥರ ಕಲರ್ ಫೇಡ್ ಆತುಂಡು ಮಾತ್ರ. ಒಂಥರ ಪಿಂಕ್ ಇತ್ತುಂಡು, ಆಂಡ ಇತ್ತೆ ಚೂರು ಫೇಡ್ ಆತುಂಡು ವಾಶ್ ಮಂತಿ ಬೊಕ್ಕ. ತೂವೊಲಿ, ಆಂಡ ಶೋಕುಂಡು, ವೇಲ್ ಶೋಕುಂಡು ತೂವೊಲಿ. ಇಂಚ ಬರ್ಪುಂಡು. ಯಾನ್ ಮುಲ್ಪ ಚೇರ್ ಪಾರ್ದ್ ಕುಲ್ಲುನೆಡ್ಡೆ ನಾಂದ್ ಎಂಕ್ ಬಗ್ಗೆರೆ ಆಪುಜಿ. ಒಂಜಿ ನಿಮಿಷ. ಉಂದು ಶಾಲ್ ಉಡ್ಲ ತೂವೊಲಿ, ಇಂಚ ವರ್ಕ್ ಉಂಡು ನಿಕ್ಲೆಗ್, ಲೇಸ್ ವರ್ಕ್. ಬೊಕ್ಕ ಇಂಚ ಇಂಚ ಟಿಕ್ಲಿ ಟಿಕ್ಲಿ ಉಂಡು ತೂವೊಲಿ ಇಂಚ. ಇತ್ತೆ ಕುಲ್ಲೆ ಗೈಸ್ ಯಾನ್. ಇತ್ತೆ ಎಂಕ್ ಕಂಫರ್ಟೇಬಲ್ ಆಪುಂಡು. ಏಕಡೆ ಎಂಕ್ ಬಚ್ಚೊಂದಿತ್ತುಂಡು ದುಂಬೆ ಬಚ್ಚುನೆ. ಯಾನ್ ದುಂಬೆ ಲೇಜಿ ಗರ್ಲ್, ಅಂಚ ಎಂಕ್ ಕುಲ್ಲುನಿ ಉಂತುನಿ ಅವು ಮಾತ ಆಪುಜಿ.
ಉಂದು ಪ್ಯಾಂಟ್. ಪ್ಯಾಂಟ್ ಇಂಚ ಸ್ಟಿಚ್ ಮನ್ಪದೆ. ಪೆನ್ಸಿಲ್ ಪ್ಯಾಂಟ್ ಅಂತ ಪನ್ಪೆರ್ ಅತ, ಸ್ಟ್ರೈಟ್ ಕಟ್ ಪ್ಯಾಂಟ್ ಅಂತ ಪನ್ಪೆರ್ ಅಂಚನೆ. ಸೈಡ್ ಇಂಚ ಒಂತೆ ಗ್ಯಾಪ್ ಇಂಚ ಕೊರ್ತೆ. ಉಂದು ಆ್ಯಕ್ಚುಲಿ ಎಂಕ್ ಟೈಟ್ ಆಪುಂಡು ಇತ್ತೆ, ಲೂಸ್ ಮನ್ಪೆರೆ ಕೊರೊಡು. ಅಂಚ ಪ್ಯಾಂಟ್ ಇಂಚ ಬರ್ತದೆ ನಾರ್ಮಲ್. ಅಂಚ ಒಂಜಿ ಡ್ರೆಸ್ ಆಂಡ್, ನನೊಂಜಿ ಡ್ರೆಸ್ ತೋಜ್ಪಾವೆ ಗೈಸ್. ಇತ್ತೆ ಯಾನ್ ತೋಜ್ಪಾವುನ ಡ್ರೆಸ್ ಉಂದುಲ ಎಂಕ್ ಮಸ್ತ್ favourite colour, wine colour dress ಉಂದು. ಉಂದು ಒಯ್ಕೆ ಯಾನ್ ದೆತೊಂದಿನಿ ಪಂಡ ಎನ್ನ ಕಸಿನ್ನ ಮೆಹಂದಿ ಫಂಕ್ಷನ್ಗೋಸ್ಕರ ಯಾನ್ ದೆತೊಂದಿನಿ. ಐಕ್ ದೆತೊಂದಿನ ಡ್ರೆಸ್ ಉಂದೆನ್ ಯಾನ್ ಉಂದೆನ್ ಆನಿ ಮಾತ್ರ ಪಾಡ್ದಿನಿ, ಬೇತೆ ಒವು ದಿನಲ ಪಾಡ್ದಿಜ. ಪಂಡತೆ ಜಾಸ್ತಿ ಯೂಸ್ ಮನ್ಪುಜಿ. ಎಂಕ್ ಮಸ್ತ್ ಇಷ್ಟ ಆಂಡ್ ಡ್ರೆಸ್ನ್. ತೂವೊಡು ಇತ್ತೆ ಉಂದೆನ್ ಒಯ್ಕಾಂಡಲ ಪಾಡೊಡು. ನನ ಅಮ್ಮ ನೆರ್ಪೆರ್, ಈ ಡ್ರೆಸ್ ದೆತೊಂದು ದೀಪುನಿ ಒಯ್ಕ್ಲ ಪಾಡುಜ ಪಾಡುಜ ಅಂದ್. ಅಂಚ ತೂವೊಡು ಉಂದೆನ್ ನನ ನೆಕ್ಸ್ಟ್ ಒವ್ವಾಂಡಲ ಫಂಕ್ಷನ್ ಪಾಡೊಡು ಆಯ್ನಾತ್ ಬೇಗ. ತೋಜ್ಪಾವೆ ಡ್ರೆಸ್ ಪೋವುಂದು. ಈ ಡ್ರೆಸ್ ತೂವೊಲಿ, ಉಂದು ಏತ್ ಶೋಕುಂಡು, ಫುಲ್ ಸ್ಟೋನ್ ವರ್ಕ್ ತೂವೊಲಿ ನಿಕ್ಲೆ. ಮುಲ್ಪ ಮಾತ್ರ ಈತ್ ಡಿಸೈನ್, ತಿರ್ತ್ ಫುಲ್ ಪ್ಲೇನ್ ಯಾನ್ ತೋಜ್ಪಾವೆ. ಉಂದು ಹ್ಯಾಂಡ್, ಹ್ಯಾಂಡ್ ಇಂಚ ಲೇಸ್ ವರ್ಕ್ ಕೊರ್ತೆರ್. ಬೊಕ್ಕ ತೂವೊಲಿ ಲೇಸ್ ವರ್ಕ್ ನೆತ್ತ ಡಿಟೇಲ್ ಆದ್ ತೂಲೆ, ಡಿಸೈನ್ ಇಂಚ ಉಂಡು. ಉಂದು ಫುಲ್ ಲಾಂಗ್ ಗೌನ್ ಡ್ರೆಸ್. ಉಂದು ಫುಲ್ ಲಾಂಗ್, ಹೈಟ್ ಇತ್ತಿನಕ್ಲೆಗ್ ಮಸ್ತ್ ಶೋಕ್ ತೋಜುಂಡು. ಯಾನ್ ಹೈಟ್ ಉಲ್ಲೆತ, ಉಂದು ಮಸ್ತ್ ಉದ್ದ ಉಂಡು. ಶಾರ್ಟ್ ಇತ್ತಿನಕ್ಲೆಗ್ ನಿಕುಲು ದೆತೊಂಡ ಅವು ಡಿಸೈನ್ ಕಟ್ ಮನ್ಪೊಡು. ಅವು ಕಟ್ ಮನ್ಪದೆ ಪಿರ ಆಲ್ಟ್ರೇಷನ್ ಇಜ್ಜಿಜ್ಜಿ, ಅವು ಮನ್ಪೆರೆ ಆಪುಜಿ ಆಲ್ಟ್ರೇಷನ್. ತೂವೊಲಿ ನಿಕ್ಲೆಗ್ ತೋಜ್ಪಾವೆ. ಇಂಚ ಬರ್ಪುಂಡು ತಿರ್ತ್. ನೆಟೆ ತೂವೊಲಿ, ಆಲ್ರೆಡಿ ಚೂರು ಪೋತುಂಡು. ಉಂದು ಒಯ್ಕ ಫಸ್ಟ್ ಟೈಮ್ ಪಾಡ್ನಗ ಒಯ್ಕ ತಿಕೊಲ್ದುನ ಆದಿಪ್ಪೊಡು ಡೌಟ್. ಯಾನ್ ಪಂಡೆತ ಗೈಸ್, ಇಂಚಿತ್ತಿನ ವ್ಲಾಗ್ ಮನ್ಪೊಡಾಂಡ ಒರ್ತಿ ಏರಾಂಡಲ ಬೋಡು ವೀಡಿಯೋ ಮನ್ಪೆರೆ. ಎಂಕ್ ಒರ್ತಿಗ್ ಮಸ್ತ್ ಬಂಗ ಆವೊಂದುಂಡು, ಆಂಡಲ ನಿಕ್ಲೆಗೋಸ್ಕರ ಯಾನ್ ವೀಡಿಯೋ ಮಂತೊಂದುಲ್ಲೆ. ಈ ಡ್ರೆಸ್ ಏರೆಗ್ ಮಾತ ಇಷ್ಟ ಆಂಡ್ ಕಮೆಂಟ್ ಮನ್ಪುಲೆ. ಇಜ್ಜಿ ಯಾನ್ ಇತ್ತೆ ಈತ್ ಡ್ರೆಸ್ ತೋಜ್ಪಾವೆ ಐಟ್ ನಿಕ್ಲೆಗ್ ಒವು ಡ್ರೆಸ್ ಇಷ್ಟ ಆಂಡ ನಿಕ್ಲೆ ಕಮೆಂಟ್ ಮಂತ್ ಪನೊಡು ಎಂಕ್. ಉಂದು ಬ್ಯಾಕ್ ಫುಲ್ ಪ್ಲೇನ್, ಬೊಕ ಇಂಚ ಥ್ರೆಡ್ ಕೊರ್ಪೆರ್ ಇಂಚ ಕಟ್ಟೆರೆ. ಇಂಚ ಇಂಚ ಇಪ್ಪುಂಡು. ಇಂಚ ಸೈಡ್ಗ್ಲ ಟೈ ಮನ್ಪೊಲಿ, ಇಂಚಲ ಟೈ ಮನ್ಪೊಲಿ.
ಉಂದು ಸೆಕೆಂಡ್ ಡ್ರೆಸ್. ನಾನು ನೆಕ್ಸ್ಟ್ ಡ್ರೆಸ್ ತೂಕ. ನೆಕ್ಸ್ಟ್ ಡ್ರೆಸ್ ಬರ್ತದೆ. ಉಂದುಲ ಯಾನ್ ಸ್ಟಿಚ್ ಮನ್ಪದ್ ನಾನೇ ಡ್ರೆಸ್ ಪೀಸ್ ದೆತ್ತದು. ಉಂದು ಸುಮಾರು ಒಂಜಿ ರಡ್ಡ್ ಮೂಜಿ ವರ್ಷನೇ ಕರಿಂಡ್ ಆಪುಂಡು. ಉಂದೆನ್ ನಾನು ಕಮ್ಮಿ ಪಾಡ್ದಿನಿ. ಲಾಸ್ಟ್ ಟೈಮ್ ಎನ್ನ ಕಸಿನ್ ಸಚ್ಚು ಒಬ್ರು ನ ಮೆಹಂದಿ ಇಂಚಿನ ಒಂಜಿ ವ್ಲಾಗ್ ಪಾರ್ದಿತ್ತೆ. ಐಟ್ ಯಾನ್ ಮೆಹಂದಿ ದಾನಿ ಡ್ಯಾನ್ಸ್ ಮನ್ಪುನಗ ಈ ಡ್ರೆಸ್ ಪಾರ್ದಿತ್ತೆ. ತೂವೊಲಿ, ಉಂದು ಗೋಲ್ಡ್ ಕಲರ್ಡ್ ಉಂಡು. ಎಂಡ ಗೋಲ್ಡ್ ಡ್ರೆಸ್ ಇಜ್ಜಾನ್ ಗೋಲ್ಡ್ ಕಲರ್. ಅಂಚ ಉಂದು ಒಂಜಿ ಬೋರ್ಡ್ ಉಂದು ಫುಲ್ ಸ್ಲೀವ್ ದೀಪದೆ. ಹ್ಮ್ ದೆತ್ತೀನಿ, ದೆತ್ತದು ತೂಪುನಿ. ಪಾಡರೆ ಫಂಕ್ಷನ್ ತಿಕ್ಕೀಜಿ.
ವಿಟ್ಲ ಜಾತ್ರೆ ಮತ್ತ ಪಾಠ.
ಎಂಚಿನ ವಿಟ್ಲ ಜಾತ್ರೆಗೆ ಐನು ಪಾಡೊಂದು ಹೋಪುನಿ?
ಐನತ್ತು ಪತ್ತನೆ ಮತ್ತೆ ಇಚ್ಚಿ ಕೊಡ್ಲ ಫೋನ ಇಚ್ಚಿ ಇತ್ತಿನ ಪೇಪೇರೆ ಜಾತ್ರೆ ಸೋಕುದ.
ತೂಯರ ಗೈಸೆ ನಮ್ಮ ಬತ್ತದ ನೆರ್ದು ಪೋಯಿನಿ. ಈತ್ ಡ್ರೆಸ್ ಉಂಡು, ಮುರಣಿ ವಿಟ್ಲ ಜಾತ್ರೆ ಪೋನಾಗ ಡ್ರೆಸ್ ಡ್ರೆಸ್ ಇಜ್ಜಿ ಪನ್ಪ. ನೆಟ್ ಒಯ್ನಂಡ್ಲ ಒಂಜೆನ್ ಪಾರ್ದುರ ದಾನೆ ಎತ್ತೊಂದು. ಅಮ್ಮನಕ್ಲ ಬುದ್ಧಿ ಇತ್ತೆ ಏರ್ನ ಅಮ್ಮನಕ್ಲ ಪೂರ ಇಂಚ ಅಂದ್ ಕಮೆಂಟ್ ಮನ್ಪುಲೆ. ಎಂಕ್ ಏತ್ ಡ್ರೆಸ್ ಇತ್ತುಡಲ ಇಜ್ಜಿ ಪನ್ಪ ಇಜ್ಜಿ ಪನ್ಪ ಅಂದ್ ಏರ್ ಪೂರ ನೆರ್ಪೇರಂದ್ ಕಮೆಂಟ್ ಮನ್ಪುಲೆ. ಐಕೆ ಯಾನ್ ಶಾಲ್ ಒಂಜಿ ಬೇತೆನೆ ದೆತ್ತೊಂದಿನಿ ಸಪ್ರೇಟ್ ಆದ್ ಮ್ಯಾಚ್ ಆಪುಲಕ. ತೂವೊಲಿ, ಉಂದು ಈ ಶಾಲ್ ದೆತ್ತೊಂದೆ. ನಾರ್ಮಲ್ ಶಾಲ್ ಇಂಚಿತ್ತಿನ ಮಾತೆರ್ಡಲ ಇಪ್ಪು ಆಲ್ಮೋಸ್ಟ್. ಇಂಚ ವರ್ಕ್ ಬತ್ತಿನ ಫುಲ್ ಇಂಚ ತೂವೊಲಿ ಇಂಚ. ಉಂದು ಯಾನ್ ಶಾಪ್ ದೆತ್ತೊಂದಿನಿ. ಎನ್ನೆತ್ತ ಕಲರ್ ಎಂಕ್ ಮಸ್ತ್ ಇಷ್ಟ. ತೂವೊಲಿ, ನಿಕ್ಲೆಗ್ ಶೋಕ್ ತೋಜೊಂದಿಪ್ಪು. ಉಂದು ಸ್ಕೈ ಬ್ಲೂ ಲತ್ತ್ ಒಂಥರ ಗ್ರೀನ್ ಲತ್ತ್ ಪಿಕಾಕ್ ಕಲರ್ ಲತ್ತ್ ಒಂಥರ ಬ್ಲೂ ಗ್ರೀನ್ ಮಿಕ್ಸ್ ಆಯ್ಲಕ. ನೆಕ್ pinkish red, reddish pink reddish pink flower flower ಬತ್ತಿದ್ stone ವರ್ಕ್ದ dress gown ಉಂದು ತೋಜ್ಪಾವೆ ನಿಕ್ಲೆಗ್. ನೆತ್ತ ಶಾಲ್ ತೋಜ್ಪಾವೆನ್. ಶಾಲ್ ಮಸ್ತ್ ಗ್ರ್ಯಾಂಡ್ ಉಂಡು, ತೋಜ್ಪಾವೆ. ಉಂದು ಶಾಲ್ ಐತ. ಉಂದು ಕಿರಿಕಿರಿ ಪಾಡ್ರೆ ಮೆಟೀರಿಯಲ್ ಕಂಫರ್ಟೇಬಲ್ ಇಜ್ಜಾತ್ ಆಂಡ ಮಸ್ತ್ ಗ್ರ್ಯಾಂಡ್ ಉಂಡು, ತೂವೊಲಿ.
ಫುಲ್ ಇಂಚನೆ ಬರ್ಪುಂಡು ಡಿಸೈನ್. ಅಂಚ ಉಂದೊಂಜಿ ಡ್ರೆಸ್. ನನ್ನ ನೆಕ್ಸ್ಟ್ ಡ್ರೆಸ್ಸಿಗೆ ಪೋಯಿ. ಇಂದುಲ ಸೇಮ್ ಪ್ಯಾಟರ್ನ್ ಡ್ರೆಸ್, ಗೌನೆ ಉಂದುಲ ಅಂಚನೆ ಮೆಟೀರಿಯಲ್ ಪೂರ ಸೇಮ್ ಅಂಡ್ ಕಲರ್ ಚೇಂಜ್ ತೂವೊಲಿ. ಶಾಲ್ ಮಸ್ತ್ ಶೋಕುಂಡು, ಸಾರಿ ಟೈಪ್ದ ಮಸ್ತ್ ಶೋಕುಂಡು. ಆ ವೇಲನ್ನ ಇಂಕ್ ಬೇತೆ ಐಕ್ಲ ಮಿಕ್ಸ್ ಮ್ಯಾಚ್ ಮಂತುದು ಪಾಡೊಲಿ. ಸಲ್ವಾರ್ ಶೋಕುದ ಇತ್ತುಂಡ ತೂವೊಡು ಐಕ್ ಮ್ಯಾಚ್ ಆಪುನಂಚಿನ ಸಲ್ವಾರ್ ಸ್ಟಿಚ್ ಮನ್ಪವೊಡು ಎಂಕ್. ತೋಜ್ಪಾವೆ ನಿಕ್ಲೆಗ್, ತೂಲೆ, ನಿಕ್ಲೆಗ್ಲ ಇಷ್ಟ ಆವು. ಉಂದು ಕಲರ್ ತೂಲೆ ಏತ್ ಶೋಕುಂಡು, ಎಂಕ್ ಕಲರ್ ಮಸ್ತ್ ಇಷ್ಟ ಆಂಡ್. ಉಂದು ಐತ ಶಾಲ್. ಇನಿಕ್ ಈತ್ ಡ್ರೆಸ್ ತೋಜ್ಪಾಯೆ ಗೈಸ್, ನನಲ ಉಂಡು, ಆಂಡ ಐನ್ ದೆತ್ತುದು ತೋಜ್ಪಾವುನಾತ್ ಎಂಕ್ ಪುರ್ಸೊತಿಜ್ಜಿ. ಇನಿತ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಬೊಕ ಏರಾಂಡ್ಲ ಫಸ್ಟ್ ಟೈಮ್ ಎನ್ನ ಚಾನಲ್ ತೂವೊಂದಿತ್ತುಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕ್ಲೆನ ಪೂರ ಸಪೋರ್ಟ್ ಇಂಚನೆ ನಮಿತ್ ಇಪ್ಪಡಂದ್ ಕೇನೊಂದುಲ್ಲೆ. Thank you so much.